ನಮಸ್ಕಾರಪ್ಪ ಚಂದ್ರ.
ನಮಸ್ಕಾರಪ್ಪ ಇಂದ್ರ, ಏನ್ ಮತ್ತೆ ಆರಾಮದಿಯಾ?
ತೋ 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 ಎಲ್ಲಿದ ಆರಾಮ್ ತರ್ತಿಲಿ ಯಪ್ಪ. ರಾತ್ರಿ ಹನ್ನೆರಡು ಆದ ಗಂಟೆನ ಎದ್ದು ಬಿಡ್ತೈತಿ ಯಪ್ಪ ನಂದ ತಲೆಯನ್ನ ಬಿ ಪಿ. ಆ ಚಕೋರಿ ಗುಂಗಿನ್ಯಾಗ ಒಟ್ಟ ನಿದ್ದಿನ ತೋಲ್ತಲಿ ಯಪ್ಪ, ನನಗ ನಿದ್ದಿನ ತೋಲ್ತ.
ಯಾಕಲ್ಲಿ ಏನಾತಲೇ ಕೋಡಿ?
ತೋ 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 ಏನಂತ ಏನ್ ಕೇಳ್ತಿಲ್ಲ ಯಪ್ಪ. ಕುಂತ್ರು ನಿಂತ್ರು ಹಾಕಿದ ಧ್ಯಾನ ಹಾಕಿನಲ್ಲಿ ಯಪ್ಪ ನನ್ನ ಅರಗಿಣಿ.
ತೋ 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 ಕೆಟ್ಟ ತಲೆ ನಿಂದು ಪೂರಾ ತಲೆ ಕೆಟ್ಟ ಹಾಳಾಗಿ ಮೊಸರು ಗಡಿಗೆ ಆಗೈತೆ.
ತಲಿ ತಲಿ ಕೆಟ್ಟಿದ್ದ ಆಟ ಯಾಕಲೆ ಯಪ್ಪ. ಈ ಓಣ್ಯಾಗ ಗಣ್ಣ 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 ತಿರುಗಿ ತಲಿ ಅನ್ನೋದು ಗಿರ್ರನಕತೈತೆ. ಮತ್ತೆ ಆ ಚಕೋರಿ ಪ್ರೇಮ ನನ್ನ ಎದೆಗ ತುಂಬಿ ಚೆಲ್ಲಕತೈತೆ ಯಪ್ಪ, ಚೆಲ್ಲಕತೈತೆ.
ಲೇ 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 ಅಪ್ಪ, ಅವಳು ಬಾಳ ಬೆರಿಕೆದಾಳೆ, ಮುಟ್ಟಿದ್ರ ಕೆಟ್ಟೆ ನನ್ನ ಹುಡುಗಿಲೇ ಅಪ್ಪ. ಅಂತದ್ರಾಗ ನಮ್ಮೂರು ಜನ ಎಲ್ಲಾರು ಅವಳು ಬಾಳ ಬೆರಿಕೆದಾಳ ಬೆರಿಕೆದಾಳ ಅಂತ ಮಂದಿ ಹೇಳ್ತಾರ. ಅಂತದ್ರಾಗ ನೀನು ಅವಳನ್ನ ತೊಡ್ಕೊಂಡಿ ಅಂದ್ರ ಲೇ, ನೀನು ಇಲ್ಲಂದ್ರ ನಮ್ಮ ಮಜ್ಜಿಗೆಯವ್ರ ಕ್ವಾಣಕ್ಕಿಲ್ಲ ನಿನ್ ಗ್ಯಾರಂಟಿ.
ಯಾಕ್ಲೇ ಚಂದ್ರ, ಯಾಕೆ ನಿನಗ ಹಂಗ ಆಗಾಕತ್ತೈತೇನಪ್ಪ ಮಗನ?
ಹೌದಲ್ಲೇ ಅಪ್ಪ, ಅವಳ ಸಲುವಾಗಿ ಗುಂಗಿನ್ಯಾಗ ನಂದು ದನ ಕರ ಕಟ್ಟಿದು ಅಲ್ಲೇ ಗೂಟಕ್ಕೆ ಬಿಟ್ಟು ಅವಳು ಬರೋ ಅವ ಬಾದಾಮಿ ಬಸ್ನ ಕಾಯಂಗೈತೆ ನನ್ನ ಬಾಳ್ಯಾವ.
ಲೇ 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 ದೋಸ್ತ, ಹಂಗಾದ್ ಕೂಡ್ಲೇನ ಸಟ್ನ ನಮ್ ಗುಂಟು ಮನೆ ಗೌಡಪ್ಪ ಒಂದ್ ಔಷಧಿ ಕೊಟ್ಟನ, ತಗ ಇಲ್ಲಿ ನೋಡ.
ಯಾವ್ದಲ್ಲೇ ಅಪ್ಪ ಅದ?
ತಗ. ಅರೆ ಓ ಶಂಕ್ರಿ, ಹಚ್ಚಲೆ ಏನಕ ಬೆಂಕಿ.
ಲೇ ಅಪ್ಪ, ಇದನ್ನ ಸೇದ್ಬಾರ್ದಂತ ನಮ್ಮ ಮಜ್ಜಿಗೆ ಜ್ಞಾನಪ್ಪ ಹೇಳ್ತಾನೆ ಲೇ ಅಪ್ಪ ಅವಾಗ ಅವಾಗ.
ಲೇ ದೋಸ್ತ, ಇದ್ರೊಳಗಿರ ಹಾನಿಕರನ್ನ ವಸ್ತು ತಗದ ಪ್ರೇಮಕರನ್ನ ವಸ್ತುನ ತುಂಬಿನಿ, ಮೊದಲ ಜಗ್ಗ ಆಗತ್ ನೋಡಿ ನಿನಗ್ ಬಲ ಹಿಗ್ಗ.
ಆಹಾ, ಈಗಾತ ನೋಡಲೆ ನನ್ನ ಮನಸ್ಸಿಗೆ ಶಾಂತಿ, ನಿಲ್ಲದ ಭ್ರಾಂತಿ. ನನಗಾಗಿ ನೀನೇಕೆ ಮಾಡುವೆ ಭ್ರಾಂತಿ? ಬಾ ಚಕೋರಿ ಬಾ, ಮಿನಗುವ ನಕ್ಷತ್ರದಂತೆ ಮಿನುಗಿ ನಿನ್ನ ಕಣ್ಣು ಬೇಲೂರ ಶಿಲಾ ಬಾಲಕಿಯಂತಿರೋ ನಿನ್ನ ಚಿತ್ರಣ ಕಂಡು ನಾನು ಮಂಕಾಗಿ ಹೋಗಿದ್ದೇನೆ. ಬಾ ಚಕೋರಿ ಬಾ.
ಆ ಯಪ್ಪೋ ಯಪ್ಪೋ ಗುಂಟು ಮನೆ ಗೌಡಪ್ಪ ಮಾವ, ಎಂತ ಔಷಧಿ ಕೊಟ್ಟೆ ಯಪ್ಪ. ಇವ ಹೆಣ್ಣ ಅನ್ನವಲ್ತು ಗಂಡ ಅನ್ನವಲ್ತು ಹಂಗತಿ ಹಾಕಿ ಬಿಡಕತ್ತೇನೆ. ಎಷ್ಟು ಬರ್ಗೆಟ್ಟಿರ್ಬೇಕಂತ ನಾನು. ಲೇ ಲೇ ತಂಬಲೇ ಅದನ್ನ ಸೇದ್ಬಾರ್ದು ಸಮೇತ ನಾವು ಸತ್ ನೋಡೋಣ. ಹತ್ತಲ್ಲ ಇದಕ್ ಬೆಂಕಿ.
ಆಹಾ, ಇದು ಎಂಥ ಸುರ ಸ್ವಪ್ನವಾದ ಲೋಕ. ಈ ಲೋಕದ ಬಾಲಕಿಯರಲ್ಲಿ ನೀನೊಬ್ಬಳೇ ಅಲ್ಲವೇ ನನ್ನ ಕಿಲಕಿಲ. ಚಕೋರಿ, ನನ್ನ ಮನಸ್ಸು ಅನಿಸಬೇಡ ಹಾಲಾಲ, ಅನಿಸಿದರೆ ಒದ್ದಾಡ್ತೀನಿ ನಾನು ವಿಲ ವಿಲ. ನೀನೇ ನನ್ನವು ನಂದು ಬಿಡು ಒಂದು ಹತ್ತು ಸಲ ಹತ್ತು ಸಲ.
ಆ ಏನ್ ಬರ್ಗೆಟ್ಟನ ನೀ ಮೌಲಿ ಮಕ್ಕನಕರ ಕೈ ಬಿಡಲಿ, ಟೈಮ್ ಆಗೈತೆ. ನೀ ಮೌನ ಯಾವ ಬರ್ಗೆಟ್ಟಿದೆ?
ಮಗ. ಆಹಾ, ಇದು ಎಂಥ ವಿಚಿತ್ರವಾದ ಸಮಯ. ಈ ಮಾಯ ನಿದ್ರೆಯಲ್ಲಿ ಮಲಗಿರುವ ಈ ನನ್ನ ಚಕೋರಿಯನ್ನು ಬಡಿದು ಎಬ್ಬಿಸಿದರೆ ನನ್ನ ವಿದ್ಯೆಯು ಹಾಳಾಗಿ ಹೋಗುವುದೆಂದು ಶ್ರೀ ಗುರು ಕರಬಸಚ್ಚ ಅಜಯ ಮಾಚಾರ್ಯರು ಹೇಳಿದ್ದಾರೆ. ಅಂದ ಬಳಿಕ ಚಕೋರಿ ಚಕೋರಿ, ಏನು ನಿನ್ನ ಗಲ್ಲ, ಈ ನಮ್ಮ ಶೆಟ್ರ ಅಂಗಡಿಯ ಬೆಲ್ಲ. ಏ ಚಕೋರಿ, ಏನು ನಿನ್ನ ತೂತು ತುಟಿ ತೊಂಡಿ ಹಣ್ಣು. ಏ ಚಕೋರಿ, ಏನು ನಿನ್ನ ಹಲ್ಲು, ಕಿಲೋಮೀಟರ್ಕೊಂದು ಕಲ್ಲು. ಏ ಚಕೋರಿ, ಏನು ನಿನ್ನ ಮೂಗು, ನಮ್ಮ ಕೋನಗೋಡ್ನ ಅಂಗಡಿಯಲ್ಲಿ ಮಿರ್ಚಿ ಬಜ್ಜಿ. ಚಕೋರಿ, ಇಲ್ಲಿ ಎಲ್ಲ ಮುಟ್ಟಾಕತ್ತೀನಿ, ಬರೇ ಕಲ್ಲಿ ಕಟ್ಗೆ ಮುಟ್ಟಿದಂಗ ಆಗಾಕತ್ತೈತೆ. ಅಲ್ಲ ಚಕೋರಿ, ಏನೇನಿಲ್ಲ ಎಲ್ಲ ಸಾಪು. ಚಕೋರಿ, ಸಟ್ನ ನನ್ನ ನೀನೇ ನನ್ನ ಅಂದ್ಬಿಡು.
ಏ ನೀ ಮೌಲಿ ಯಾ ಬರ್ಗೆಟ್ಟಿಲ್ಲ? ನಮ್ಮ ಊರಾಗ ಒಂದ್ ನಾಲ್ಕು ಮಂದಿ ಬರ್ಗೆಟ್ಟಾರ, ಅವ್ರ ಲಿಸ್ಟ್ನ್ಯಾಗ ಇದೆಯಲ್ಲ ಲೇ ಯಪ್ಪ.
ಯಾರ್ಯಾರಲ್ಲಿ ಯಾರ್ಯಾರು ಲೇಪ ಅವ್ರು ಹೇಳಾರ ಹೇಳ ನನಗೊಂದಿಟ್ಟು.
ಹಾ ಅದರ್ತಗ ಅವ್ರ ನಾಲ್ಕು ಮಂದಿ ಅಲ್ಲಿ ನಕ್ಕಿರ್ತಾರ, ಅವ್ರ ಆಗಲ್ಲ ಗೊತ್ತಿರ್ತ ಅವ್ರಿಗೆ. ಅಲ್ಲಿ ನೀ ಯಾ ಮುಂದ್ ಕುಂತಾರ ಬಂದ್ ಎಬಸ್ರ ಅವನು ಯಾವ ಬರ್ಗೆಟ್ಟನ ಏನ್ ಕೈತೀವ?
ಒಂದಾನೊಂದು ಕಾಲದಲ್ಲಿ ಹಳೆ ಶಿಲಾಯುಗದಲ್ಲಿ ನೀವಿಬ್ರು ಚೈನಾದಲ್ಲಿ ತಗತಗ ಬಿಸಿಲಲ್ಲಿ ಮರಗಳ ನೆರಳಲ್ಲಿ ಚೆಂಗನು ಸೇರಿದ ಪ್ರೇಮಿಗಳು ಪಿಳಿ ಪಿಳಿ ನೋಡುತ್ತ ಚಳಿ ಚಳಿ ಎನ್ನುತ್ತ ಚೆಕ್ಕನು ತೇರಿದು ದೇಹಗಳು. ಆಹಾ, ಅದೇನು ಪ್ರೇಮ, ಅದೆಂತ ಪ್ರೀತಿ. ಚಿಂಚು ಅವನ್ನ ನೋಡ್ತಾ ಇದ್ದಾನೆ, ನಿಂಗ್ಲು ನಾಚಿ ನೀರಾಗ್ತಾ ಇದ್ದಾಳೆ. ಇನ್ನೇನು ಮತ್ತೆ ಆ ದೇಹಗಳು ಒಂದಾಗಬೇಕು ಅಂದಾಗ
ಪ್ರೇಮಿಗಳು ಸಿಡಿಲಿನ ಹೊಡೆತಕ್ಕೆ
ಒಂದಾನೊಂದು ಕಾಲದಲ್ಲಿ.
ಇವೇನಪ್ಪ ಪ್ರೇಮಿಗಳ ಅವಿಭಾಜ್ಯವು, ಕುಡುಕರ ಸಾಮ್ರಾಜ್ಯವು. ಜಗತ್ತಿನ್ಯಾಗ ನಾವು ಹೆಣ್ಣು ಗಂಡಸರು ತ್ಯಾಕಿ ಬಡ್ಕೊಂಡಿವು, ಗಂಡು ಗಂಡಸರ ಬರಗೆಟ್ ನಿಂತವು ಇವು. ಬಹುಶಃ ಇವರು ಇಂದ್ರ ಚಂದ್ರನ ಇರ್ಬೇಕು. ಮಾಡ್ತೀನಿ ಮಾಡ್ತೀನಿ. ಜೈ ಯಾತಳೆ ಸಿದ್ಧ, ಅಮೋಘ ಸಿದ್ಧ, ಸಿದ್ಧರ ಸಿದ್ಧ.
ಅಮಾರ, ನಿಮ್ಮ ದುಂಡನು ಯಾರು ಹಿಡ್ಕಂದೇವ ನಿಮ್ಮ ಪಾದನ.
ಬೀಳ್ರಿ ಮತ್ತ ಕೆಳಗ್ ಬೀಳ್ರಿ.
ಅಮ್ಮಾರ, ನಿಮ್ಮ ಉದ್ದಂಡಕ್ಕೆ ನಮ್ಮದು ಒಂದ್ ನಮಸ್ಕಾರ ಇಲ್ರಿ.
ಬಿದ್ದರು ಪರವಾಗಿಲ್ಲ, ಎದ್ದೆಳಿ ಬರ್ತಾರಿ.
ಹಿರಿಯರು ನಮಸ್ಕಾರ ಮಾಡಿದ್ರೆ ಆಯಾಸ ಕಮ್ಮಿ ಆಗತ್ ನೋಡ್ರಿ.
ಯವ್ವ, ನಮ್ ಕೆಲಸ ಮಾಡಿಕೊಟ್ಟೆ ಅಂದ್ರ ನಾವು ನಿಮ್ಗ ನಿಂದ್ರಿಸಿ ನಿಂದ್ರಿಸಿ ಮಾಡ್ತೀವವ್ವ. ನಮಸ್ಕಾರ.
ಯಾವ ಮಾಡ್ದಾರ ಅಂತ ಕೇಳಲಿ ಅಪ್ಪ.
ಯವ್ವ, ನೀವು ಯಾವ ಮಾಡ್ದಾರ ಯವ್ವ?
ಹಾ, ಓದ್ನ್ಯಾಗ ಇದ್ದೆ, ಈಗ ಅದು ಬಂದೆ.
ಯಾಕೆ ಗೊತ್ತದ ಹೇಳ, ಯಾಕಡೆ ಗೊತ್ತು?
ನಾವು ಯಾವ ಮಠದವರು ಅಲ್ಲ, ಕಟ್ಟದ ಕಲ್ಲಿಗೆ ಸುಳ್ಳು ಹೇಳೋರು ಅಲ್ಲ. ನಾವು ಸಿದ್ಧಿ ತಾಯಿಯವರು. ಹದ್ದ ಹಾರುವಷ್ಟು ತಪಸ್ಸನ್ನು ಅರಿವನ್ನು ಅರಿತುಕೊಂಡು ಬಂದವರು.
ಓ ನಿಮ್ಮ ಹತ್ತಿನಷ್ಟಕ್ಕೆ ಹತ್ರಕ್ಕೆ ತಪಸ್ ಮಾಡಿ ಅಂದ್ರೆ ನೀ ವಾಟಿಗೆ ಏನು ಲದ್ದಿ ತಿಂತೀಯ ಏನ್ ಅಲ್ಲ ಮುದ್ದಿ ತಿಂತೀಯ ನಿಮ್ಮ ಅವನು?
ಸುಧಾಕ ಮತ್ತೇನಾರ ತಿಂತೀಯ?
ಮತ್ತೆ ನೀನ ನೋಡಿ ಏನಾರ ತಿನ್ನು.
ನಿಮ್ಮಂತ ಪೆದ್ದರಿಗೆ ಅದು ಅರ್ಥವಾಗೋದಿಲ್ಲ. ಮೊದಲ ಕೊಳ್ಳಿಗೆ ಗುದ್ದಿ ಕಟ್ಟೋ ವ್ಯವಸ್ಥೆ ಮಾಡ್ಕೊಳ್ಳಿ.
ಯವ್ವ, ಅದನ್ನು ನೀವ ಹೇಳ್ತೀರ ಯವ್ವ?
ಹಾ, ಹೇಳ್ದ ಬಿಡ್ತೀನಿ. ನೀವಿಬ್ರು ಚಕೋರಿ ಅನ್ನೋ ಗುಂಗನ್ಯಾಗ ತಂಬಾಕ್ ಸೇದಿ ನಮ್ಮನಿ ಬದಿಗೆಟ್ ಇದ ಬರಿಗೆಟ್ ನಾಯಕ್ ತರ ನಿಂತಿರೋದಿಲ್ಲ.
ಅವ್ ಕರೆ ಹೋಯ್ತು ನೋಡವ್ವ, ನೀ ಹೇಳಿ ಸತ್ಯನ ಐತಿ.
ಕರೆ ಐತ್ ನೋಡ ಯವ್ವ,
ಆದ್ರೆ ನಿಮ್ಮಿಬ್ರು ಚಾಲಕದನಲ್ಲಿ ಯಾವ ದೇವಿ ಆಟನೂ ನಡೆಯಂಗಿಲ್ಲ.
ಮತ್ತೇನ್ ಮಾಡಕ ಯವ್ವ?
ನೀವು ದಕ್ಷಿಣ ಕೊಡ್ಲಿಕ್ಕಂದ್ರ ಆ ಚಕೋರಿ ನಿಮ್ಗೆ ಒಲೆಯಂಗಿಲ್ಲ.
ತಡಿ. ಆಯ್ತವ್ವ ತಾಯಿ, ದಕ್ಷಿಣ ಎಲ್ಲ ನಮ್ಮ ಸಾವ್ಕಾರ ಮಗಳದು ಸಗಿ ರೊಕ್ಕ ಒಂದ್ ಎರಡ್ ಸಾವಿರ ರೂಪಾಯಿ ತಗ, ಸಟ್ನ ಎರಡ್ ಸಾವಿರ ರೂಪಾಯಿ ತಗ.
ಈ ಕರೆ ಕರ್ನ ಕೊಡು, ನೀ ಕರೆ ನೀ ಕೋಟ ನೋಟ ಕೊಡ್ತಾನ ಮಗ ಇವ.
ಸಟ್ನ ಚಕೋರಿ ಗುಂಗನ್ಯಾಗ ಟೇಜಿನ ಮ್ಯಾಗ ಬರ್ಬೇಕು ನೋಡು, ನಾನು ತೆಕ್ಕಿ ಬಿಡ್ಕೇಬೇಕು ನೋಡು ಪಟ್ಟನಾಗ.
ಏನ್ ಮಾಡ್ಬೇಕಾಕಿ?
ತೆಕ್ಕಿ ಬಿಡ್ಬೇಕು ತೆಕ್ಕಿ.
ನೀ ಕರೆಂಕರ್ನವ್ರು ಕೊಟ್ಟಿದ್ದೆ ಅಂದ್ರ ಕಳಿಸ್ತಿದ್ನಿಕಿನ.
ಆಮ್ಯಾಗ ಫೋನ್ ನಂಬರ್ ಕೊಡು, ಆಮ್ಯಾಗ ಫೋನ್ ಪೇ ಮಾಡ್ತೀನಿ.
ಯವ್ವ, ಈ
ಇಲ್ಲ, ಗೂಗಲ್ ಪೇ ಮಾಡು, ಗೂಗಲ್ ಪೇ.
ಆಯ್ತು ತಗ, ಪೇ ಟಿ ಎಮ್ ಮಾಡ್ತೀನಿ.
ಏ ಹುಚ್ಚ, ಬಹುಶಃ ತಿರುಪ ಬಂದ ನೀವು ಬರ್ರಿ ಇಲ್ಲಿ.
ಈ ನನ್ನ ಮಗ ಬರೇ ಎರಡ್ ಸಾವಿರದ ಒಂದ್ ಕೊಟ್ಟಾನ. ಅದ್ರಾಗ ನಿನ್ನೆ ನಮ್ಮೂರಾಗ ದುರ್ಗವನ್ ಜಾತ್ರೆ ಆಗಿತ್ತ. ನಮ್ಮ ಕೇರ್ಯಾಗ ಕೋಣಕ್ಕ ಕಟ್ಟಾಕಿದ್ರು. ಅದನ್ನ ಎಂಟ್ ಸಾವಿರ ರೂಪಾಯಿ ಹೋಗ ಕೋಣನ ನಾಲ್ಕ್ ಸಾವಿರ ರೂಪಾಯಿ ಮಾರೀನಿ. ನಂದು ಮೂರ್ ಸಾವಿರದ ಒಂದ್ ರೂಪಾಯಿ ತಗ. ಮೊದ್ಲ ಚಾಕೋರಿ ಸಟ್ನ ಬರಂಗ್ ಮಾಡಿಲ್ಲ. ಒಟ್ಟ ನಮಗ್ ತಡ್ಕನಕ್ ಆಗಲ್ತ ಯವ್ವ, ನಮಗ್ ತಡ್ಕೊಳಕ್ ಆಗಲ್ತ.
ನೀನಾರ
ನಂಕಿನ ಪೂರ ಪರಿಗೆಟ್ಟ ನೋಡವ.
ಕರೆಂಕರ್ನ ನೋಡ್ ತಂದಿಲ್ಲ, ಇವ್ರು ಬರೀ ಡೂಪ್ಲಿಕೇಟ್ ತಂದಾರ.
ಅವ ನಿನ್ನ ಕರ್ಕೊಂಬಂದಲ್ಲ ಮಾಲಕ ಹೋಗಿ ಏನಾರು ಬಿಡಿ ನಾ ಕೇಟ ಕೊಟ್ಟ ನೋಡ
ಮಾಲಕಂಗ ನಿದ್ದೆ ಬಂದೈತಿ ಮಕ್ಕೊಂಡ ನಾವು.
ಹಾ ಮತ್ತೆ ಅವಾಗ
ಬರ್ರಿ ಇಲ್ಲಿ, ಹಿಡ್ಕೋರಿ ನೀವು ಅರ್ಧ ಬಾಯ್. ಇದನ್ನ ಬರ್ರ ಬರ್ರಿ ಚಕೋರಿ ಬರ್ಬೇಕು ಇಲ್ಲಿಗೆ.
ಏನ್ ಮಾಡ
ಬೆನ್ನ ತೇಕಿ ಬಡಿ ತಡೆ ಇದು ಹೌದು ನಾ ಕಡಿಕೆ.
ಯವ್ವ ಇದನ್ನ ಎಲ್ಲಿ ಇಟ್ಕೋಬೇಕು? ಎಲ್ಲಿ ಹೇಳು, ಎಲ್ಲಿ ಇಟ್ಕೋಬೇಕು?
ಹಾ ಬುಡಕ್ ಇಟ್ಕೋ ಅದನ್ನ, ಕೈಯಾಗ ಹಿಡ್ಕೊ, ಕೈಯಾಗ ಮೂಗ್ನ್ಯಾಗ ಇರಿಸ್ಕೋಬೇಕು ಅದನ್ನ.
ಲೇ ಎಲ್ಲಿ ಅಂತ ಹೇಳಿ, ಇಲ್ಲಿ ಇಟ್ಕಲ್ಲಿ, ಇಲ್ಲಿ ಏನಿಲ್ಲ ಬಕಣದಾಗ.
ಹಾ ಹಾ ಐದು ನಿಮಿಷ ಭಜನೆ ಮಾಡ್ರಿ
ಎಳುಕೊಳ್ಳದ ಎಲ್ಲವ್ವ
ಮಾಡ್ರಿ, ಆಕೆ ಬರ್ತಾಳ. ಜೈ ಆತಳಿಸಿದ್ದ, ಭೂತಳಿಸಿದ್ದ, ಅಮೋಘ ಸಿದ್ಧ, ಸಿದ್ಧರ ಸಿದ್ಧ.
ಒಡಿದಾಡ ಹುಡುಗಿ ಕಣ್ಣ ಮೈಯೆಲ್ಲ ಸೇಬು ಅಣ್ಣ, ಕಣ್ಣ ನಾಜೂಕು ನಡಿಗೆ ಸಣ್ಣ, ಒಡಿದಾಡ ಹುಡುಗಿ ಕಣ್ಣ ನಾಜೂಕು ನಡಿಗೆ ಅಣ್ಣ, ನಿನ್ನ ಎಷ್ಟು ಸಣ್ಣ ಮೈಯೆಲ್ಲ ಸೇಬು ಅಣ್ಣ, ಮೈಯೆಲ್ಲ ಸೇಬು ಅಣ್ಣ, ಒಡಿದಾಡ ಹುಡುಗಿ ಕಣ್ಣ ನಾಜೂಕು ನಡಿಗೆ ಸಣ್ಣ, ಒಡಿದಾಡ ಹುಡುಗಿ ಕಣ್ಣ ನಾಜೂಕು ನಡಿಗೆ ಸಣ್ಣ, ನಿನ್ನ ಎಷ್ಟು ಸಣ್ಣ ಮೈಯೆಲ್ಲ ಎಷ್ಟು ಸಣ್ಣ ಮೈಯೆಲ್ಲ ಸೇಬು ಅಣ್ಣ, ಅಂತಾರ ಹುಡುಗಿ ಕುಡುಕ ಕುಡಿಯಲು ಕೊಡ್ತಾರೆ ಅಂತಾರ ಕುಡುಕ ಕುಡಿಯಲು ಕೊಡ್ತಾರೆ
ಯಾರಿಗೆ
ಕುಡುಕ ಕುಡಿಯಲು ಕೊಡ್ತಾರೆ ನಡುಕ, ಅಂತಾರ ಕುಡುಕ ಕುಡುಕ ಕೊಡ್ತಾರೆ ನಡುಕ. ಬಾರಿ ಐತೆ ಕೆಂಪನ ಪಟ್ಟಿ, ಮನ್ಯಾಗ ಬಾರಿ ಐತಿ ಕೆಂಪನ ಪಟ್ಟಿ ಬಿಡುದಿಲ್ಲ.
ನನ್ನ ಯಾಕೆ ಇಲ್ಲಿ ಕರ್ಸಿರಿ?
ಬಪ್ಪರೆ ಚಕೋರಿ ಬಂದ್ ಬಿಟ್ಟ್ಯಾ ಬಕ್ಕರಿ.
ಬಂದ ಬಿಟ್ಟೆ.
ಆಕೆ ಅದಲ್ಲ ಸಿದ್ಧಿ ತಾಯಿ ನನ್ನ ಇಲ್ಲಿ ಕರ್ಸಿದ್ ನೋಡು, ಜಪ ಮಾಡಿ.
ಎಲ್ಲಿ ಅದಾಳ ಮಹಾತಾಯಿ?
ಆಕೆ
ಸಟ್ನ ಹೇಳ, ಪಟ್ನ ಕಾಲ್ ಕಡ್ಕೊಂತೀವಿ.
ಏಯ್ ಕಡ್ಕೊಂತೀನಿ ಅನ್ಬೇಡ್ರಿ, ಅವಿವೇಕಿ ಪಡ್ಕೊಂತೀನಿ ಅನ್ರಿ.
ಅಲ್ಲ, ಐದ್ ಸಾವಿರದ ಎರಡು ರೂಪಾಯಿ ಕೊಟ್ಟು ಅವಳನ್ನ ನೆನ್ಸ್ಕೊಂಡು ನಿನ್ನ ಪಡ್ಕೊಂಡಿವಿ ಅಂದಿಂದ ನಿನ್ನ ಹಿಡ್ಕೊಂಡು ಒಂದಿಟ್ಟು ಸಿಹಿ ಸಿಹಿ ನಮಗ ಮುತ್ತು ಕೊಟ್ಟೆ ಅಂದ್ರ ಒಂದಿಟ್ಟು ಆನಂದ ಆಗತ್ತ ಬೆಳಕರಿದ್ರಾಗ.
ಎಲ್ಲಿ ಆನಂದ ಅವ ನಮ್ಮಪ್ಪ ನೀವು ಬಾ ಬಾ.
ಅವನು ಕುಂಟ್ ಒಂದ್ ಆತಿ ಬಾವು ಬಕ್ ನೋಡವ, ಇಂಥದ್ರಾಗ ಬರ್ತಾನ ಅವನು ತಿಪ್ಪ.
ಕಳ್ಕೊಂಡ್ಯಾ ನಿಮ್ಮವನು ಪೂರಾ ಕಳ್ಕೊಂಡಿ.
ಇಲ್ಲಪ್ಪ ನಾ ಉಳ್ಕೊಂಡೀನಿ.
ಮತ್ತೇನವ ಅವ ಓಡಿ ಬಂದು ನಿನ್ನ ಕೈ ಹಿಡ್ಕೊಂಡೇನವ?
ಇಲ್ಲಪ್ಪ ಇವ್ರಿಬ್ರು ಬಂದು ನನ್ನ ಹಿಡ್ಕೊಂಡ್ರ.
ಹೌದಾ?
ಹ್ಮ್
ಮುಚ್ಚಡ ನಿಮ್ಮವನು ಬಾಯಿ ಗಪ್ಪನ. ಅಲ್ಲಲೇ ಅಲ್ಲ, ಶ್ರಾವಣ ಮಾಸದಾಗ ಬ್ಯಾಡ ಅಂತ ಹೇಳಿ ಈ ರಾಗಿ ಹುಣ್ಣಿಮೆ ನಮ್ಮ ಊರು ದುರ್ಗಮ್ಮ ಜಾತ್ರೆಯಾಗ ಬಿಳೆ ಸೀರೆ ಉಟ್ಕೊಂಡು ಹೊಳ ತುಂಬ ರುದ್ರಾಕ್ಷಿ ಹಾಕ್ಯಂದು ಆ ದುರ್ಗಾದೇವಿ ಹೆಣ್ಣು ದೇವರ ದರ್ಶನ ಮಾಡ್ಕೊಂಬಂತ ನಾನು ನಿನಗೆ ಹೇಳಿ ಕಳ್ಸಿದ್ರ ಹೋಗಿ ನೀನು ಈಗ ನನ್ನ ಮಂಗೇನ ಮಕ್ಕಳು ಬರ್ಗೆಟ್ ಸುಳೆ ಮಕ್ಕಳು ಕೂಡ ಡಿಂಗಿ ಚಕ ಡಿಂಗಿ ಚಕ ಅಂತ ಡ್ಯಾನ್ಸ್ ಮಾಡ್ಕತ್ತಿ. ಆ ನೀ ಮೌನ ಹೋಗ್ಲಿ, ಆ ಎಲ್ಲಿಟ್ಟೆ ಆ ನಿನ್ನ ಬಿಳೆ ಸೀರೆ ಸೀರೆ
ಎಲ್ಲ ನನ್ನ ಮಗನ ತಿಪ್ಪ, ನಮ್ಮೂರಾಗಿಂತ ಹೊಲ್ಕಟ್ಗಿರಿ ಏಸ್ ಅಂತ ಮಾಡಿಲ್ಲ. ಆ ಮಗಳಿಗೆ ಬಿಳೆ ಸೀರೆ ರುದ್ರಾಕ್ಷಿ ಸರ ಹಾಕಿ ನಮ್ಮ ಮನೇನ ಉತ್ಸವ ಮಕ್ಕಳು ಮಾಡ್ಬೇಕಂತ ಮಾಡ್ಯಾನ ಲೇ ತಿಪ್ಪ.
ಲೇ ನನ್ನ ಮಗಳದು ಏನು ತಗೊಂಡು ನೀ ಮಾವನ?
ಈಗ ಶಾಣ್ಯಾರ ಅಂತ ಯಾರು ಅಂದಾರ ನಿನಗ?
ಆ ಚಕೋರಿ ಅಂದ ಚಕೋರಿ
ನಗತ
ಹಿಂಗತ ನಕ್ ನಕ್ಕ ನಾಕ್ ನಾಕ್ ಹೊಲ ಮಾಡ್ಯಾನ ಅವ ಕಳ್ಳ.
ಲೇ ಲೇ ಮಗನ ಮಗನ ನನ್ನ ಮಗಳ ಚಕ್ಕರಿನ ಬಿಳಿ ಸೀರೆ ಉಟ್ಕೊಂಡು ಅವ್ರಿಗೆ ಅವನು ಕಣ್ಣಕ್ ಮಣ್ಣಾಕ ಅಂತ ಹೇಳ್ಕೊಳ್ತಾವನು.
ಅಯ್ಯಯ್ಯೋ ಅಯ್ಯಪ್ಪ, ಹೊಡ್ಲಲ್ಲೋ ಅಯ್ಯಪ್ಪ, ನನ್ನ ಕ್ವಾಣದ ರೊಕ್ಕನ ಮೂರ್ ಸಾವಿರದ ಒಂದ್ ರೂಪಾಯಿ ಹೊಡ್ಲ.
ನಂದು ಓತಲಿಲ್ಲ ಅಪ್ಪ, ಸರಿಗೆ ರೊಕ್ಕ ಎರಡು ಸಾವಿರ ರೂಪಾಯಿ ತಿಂದು ನೀರು ಕುಡ್ದೋಲ್ಲ ಇವ್ ಎರಡು ತಂದೆ ಮಗಳು.
ನನ್ನ ಮಗಳ ಚಕ್ಕರಿ ಹುಲಿ ಹುಲಿ ಇದ ಹೆಣ್ಣು ಹುಲಿ ಅದ. ಹಾ
ಓ ಹೆಣ್ಮಗು ಹೆಣ್ಮಗು
ಇದು ಗಂಡು ಮಗು, ಗಂಡು ಮಗು.
ಮಾಡ್ಬೇಡ್ರಿ ನೀವಿಬ್ರು ಬಾಯ್. ಇನ್ನು ತರ್ತೀನಿ ನಾ ಇನ್ನೊಂದ್ ತಾಸಿಗೆ ಲಗ್ನದ ಕಾಯಿ.
ವೇಷ ಬದಲಿಸಿ ಹೊಡೆದಿಲ್ಲ ನಮ್ಮನ್ನ ಸಾಯಿ.
ನಿಮ್ಮೂರ್ ದಾಸರ ಸಂಧ್ಯಾ ಹೊಡ್ದವ್ರ.
ಲೇ ಈ ಮೌನ ಸಾವಿರ ಸದ್ಯ ಕುಡಿಯಕ್ಕೆ ಎಲ್ಲೈತೆ ನಿಂದು ಬಿಳಿ ಸೀರೆ?
ಆ ತೆಗ್ಗಿನ ಮನಿ ಬಸಪ್ಪ ಇಸ್ಕೊಂಡು ಹೋದ.
ಅವ್ಯಾಕ್ ಬಂದು ಮಂಗಿನ ಮಗ ಇವ್ರಿಬ್ರು ಜೊತೆ ಅಲ್ಲ, ಅವ್ನಿಗೆ ನನ್ನ ಮಂಗಿನ ಮಗ ಬಂದ.
ಮತ್ತೆ ಯಾರು
ನಾವು ನಾವು ನಾವು
ನೀ ಯಾಕೆ ಇಟ್ ನಿಗ್ರಾಡಕತ್ತಿಯಪ್ಪ ಬೆಳಕರ್?
ಸಿಟ್ಟು ಬರ್ತೈತೆ ಮಗಳ.
ಅತ್ತ ನಿಂಗ ನೆಗರಿ ಬಂದೈತಿ.
ಎಲ್ಲರೇ
ಏ ಮಗಳ ಚಕೋರಿ, ಈ ಮಂಗಿನ ಮಕ್ಕಳ ತೆಗೆದು ನಿಂತಿ ಅಂದ್ರ ಬ್ಯಾತನ ಆಡದ ಕೈ ಬಿಡಲ್ಲ. ಬಾಬಾ ಬಾಬಾ, ಏ ಬಾ ಬಾ, ನಡಿ ನಡಿ.
ತ ತ ತ ತ ತಡಿ ಏ ಚಕೋರಿ, ಮಾಡ್ಬೇಡ ನಾನು ಬಿಕಾರಿ. ಏ ಚಕೋರಿ,
ಅಯ್ಯಯ್ಯೋ ನನ್ನ ಚಕೋರಿ, ನೀನು ಸಲುವಾಗಿ ಎಂಟು ಸಾವಿರ ರೂಪಾಯಿ ಕೋಣನ ನಾಲ್ಕು ಸಾವಿರ ರೂಪಾಯಿ ನೀನು ಬೋಕಿಯಾಗ ಚೆಲ್ಲಿದ್ರು ಆ ತಿಪ್ಪ ನೀನು ಬಂದು ಕರ್ಕೊಂಡ್ ಅವನು ಬೆಪ್ಪನ ಮಾಡಿ ಹೋದೆಲ್ಲ ನನ್ನ ಚಕೋರಿ.
ಅಯ್ಯಯ್ಯೋ, ನಾನು ಎರಡು ಸಾವಿರ ರೂಪಾಯಿ ಸರಿಗೆ ರೊಕ್ಕ ತಗೊಂಡು ಹಂಗ ಹೋದಲ್ಲೇ ನನ್ನ ಚಕೋರಿ.
ಅಯ್ಯಯ್ಯೋ ನನ್ನ ಚಕೋರಿ, ಮೊದ್ಲ ನಮ್ಮ ಅತ್ಯಾರ ನನ್ನ ಕನಸ್ನ್ಯಾಗ ಬರ್ತಿದ್ರು, ಈಗ ಎರಡು ಸೀಮ್ನಲ್ಲಿಂದ ಈಕೆ ಬರಕತ್ತಿದ್ಲು. ಅಂತದ್ರಾಗ ದಿನ ನನ್ನ ಕನಸ್ನ್ಯಾಗ ಬಂದ್ ಕಾಡ್ತಿದ್ದೆಲ್ಲ ನನ್ನ ಸಿಂಗಾರಿ.
ಒಂದಿನನು ದೇವ್ರಿಗೆ ಕೈ ಮುಗಿಲಾರ ನನ್ನ ಮಕ್ಕಳು ಅಂತದ್ರಾಗ ಹತ್ತು ನಿಮಿಷ ಅವಳ ಸಲುವಾಗಿ ನೆನೆಸ್ಕೊಂಡಲ್ಲೇ ನನ್ನ ಮನೆ.
ಅಯ್ಯಯ್ಯೋ ನನ್ನ ಸಿಂಗಾರಿ, ನಿನ್ನ ಸಲುವಾಗಿ ಐನ ಹಂಪಲ ಉಣ್ಣದ್ ಬಿಟ್ಟು ನನ್ನ ಕಣ್ಣಾಗ ಮಣ್ಣ ಕೆನ್ನೆಲ್ಲ ನನ್ನ ವಯ್ಯಾರಿ.
ಇದ್ರಾಗ ನನ್ನ ಕೈ ತುಪ್ಪದಾಗ ಬಿತ್ತಂತ ಹೇಳಿ ಆ ನನ್ನ ಮಗ ಕುಂಟ ತಿಪ್ಪ ನಿನ್ನ ಗಪ್ನ ಕರ್ಕೊಂಡು ಹೋದ್ನಲ್ಲೇ ಚಕೋರಿ.
ಲೇ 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 ಚಂದ್ರ, ನಾವು ಇಷ್ಟ ಆಡಿ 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 ಹೇಳೋದು ಅಷ್ಟ ಅಲ್ಲ, ನಿಂತ್ಕೊಂಡ್ ಲಾಭ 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 ಹೋಯ್ಕಂದ್ರನ ಇಲ್ಲಿ ಆ ಮೊದ್ಲಾಗಿದ್ರಲ್ಲ ನಮ್ಮ ಅತ್ಯಾರ, ಅವ್ರಾರ ಆಕಿಯರ ಈಗ ಬಂದಾಳ. ನಾವು ಯಾವಾಗ್ಲಿಂದ ಕಡೆತನ ಇದ್ದಾರ ಅಂತಂದೇಳಿ ಅವ್ರ ಬಂದ್ ನಮ್ಮನ್ನ ರೌಂಡ್ಸ್ಗಿಲ್ಲ. ಹೋಗನ್ ನಡಿ, ಮತ್ ನಮ್ದಾರ ಏನ್ ಕೆಲ್ಸ ಐತೆ ಹೋಗನ್ ನಡಿ.
ಅವ್ರ ನಾ ಕತ್ಯಾರ ಯಾರದು ಹೇಳ, ನನಗೊಂದಿಬ್ರು ಕಳ್ಸ ಅವ್ರನ್ನ.
ಇರ್ಲ್ವಾ, ಆಮೇಲೆ ಹೇಳಮ್, ಟೈಮ್ ಆಗೈತಿ.